ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ಕೋಣ. ಒಂದರಿಂದ ನೂರರವರೆಗಿನ ಸಂಖ್ಯೆಗಳಿಗೆ ವರ್ಗ ಸಂಖ್ಯೆ ಕಂಡುಹಿಡಿಯುವ ಸರಳ ವಿಧಾನ. ಈಗ ನಲವತ್ತಾರರದ್ದು ವರ್ಗ ಕಂಡುಹಿಡಿಯೋದು. ಮೊದಲೇಕೆ ಏನು ಮಾಡ್ಬೇಕು ನೀವು? ಒಂದನೇ ಸಂಖ್ಯೆ ವರ್ಗ ನಾಲ್ಕು, ನಾಲ್ಕರ ವರ್ಗ ಎಷ್ಟು? ಅದನ್ನು ಬರ್ಕೊ ಅದನ್ನು ಬರ್ಕೋಬೇಕು ಹದಿನಾರು.
ಹದಿನಾರು.
ನಂತರ ಎರಡನೇ ಸಂಖ್ಯೆ ಆರು, ಅದ್ರ ವರ್ಗ ಎಷ್ಟು?
ಮೂವತ್ತಾರು.
ಹೌದಾ? ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಈ ಮೂರೂ ಸಂಖ್ಯೆಗಳ ಗುಣಲಬ್ಧವನ್ನು ಕಂಡುಹಿಡಿಬೇಕು. ನಾಲ್ಕಾರ್ಲೆ ಇಪ್ಪತ್ನಾಲ್ಕು ಎರಡಲೆ ಅದನ್ನು ಕೆಳಗೆ ಬರ್ಕೋಬೇಕು, ಒಂದು ಸ್ಥಾನ ಬಿಟ್ಟು ಬರ್ಕೋಬೇಕು.
ಇಪ್ಪತ್ನಾಲ್ಕು. ನಲವತ್ತೆಂಟು.
ಎಷ್ಟಾಗೈತದ? ನಲ್ವತ್ತ ಎಂಟು.
ಎಂಟು.
ಇವನ್ನ ಎರಡು ಕೂಡಿಸ್ಬೇಕು ಈಗ. ಆರಕ್ಕಾರು ಮೂರು ಎಂಟು ಕೈಲ ಒಂದು, ಆರು ನಾಲ್ಕು ಹತ್ತು ಒಂದು ಕೈಲ ಒಂದು, ಒಂದು ಒಂದು ಇದ್ರದ್ದು ವರ್ಗ ನಲವತ್ತಾರರ ವರ್ಗ ಎರಡು ಸಾವಿರದ ಒಂದೂರ ಹದಿನಾರು ಆಗಿರ್ತದೆ.
ಹನ್ನೊಂದು. ಹತ್ತು. ಹನ್ನೊಂದು. ಎರಡು.
ಅದೇ ರೀತಿ ತೊಂಬತ್ಮೂರರ ವರ್ಗ ನೋಡ್ರಿ ಇಲ್ಲಿ. ಹಾಂ, ಒಂಬತ್ತರ ವರ್ಗ ಎಂಬತ್ತೊಂದು, ಮೂರರ ವರ್ಗ ಒಂಬತ್ತು.
ಎಂಬತ್ತೊಂದು.
ಅದು ಏಕಂಕಿಯ ಸಂಖ್ಯೆ ಇರೋದ್ರಿಂದ ಅದನ್ನ ಎರಡಂಕಿ ಸಂಖ್ಯೆ ಮಾಡ್ಕೋಬೇಕು, ಜೀರೋ ಬರ್ಕೋಬೇಕು, ಜೀರೋ ಒಂಬತ್ತು. ಆ, ಆ ನಂತರ ಏನು ಮಾಡ್ಬೇಕು? ಇವ್ರ ಮೂರು ಗುಣಲಬ್ಧ ಒಂಬತ್ತು ಮೂರಲೆ ಇಪ್ಪತ್ತೇಳು, ಇಪ್ಪತ್ತೇಳು ಎರಡಲೆ ಐವತ್ನಾಲ್ಕು.
ಇಪ್ಪತ್ತು.
ಇವನ್ನ ಕೂಡಿಸಿದ್ರೆ ಒಂಬತ್ತು ನಾಲ್ಕು ಆರು ಎಂಟು, ಎಂಟು ಸಾವಿರದ ಆರುನೂರ ನಲವತ್ತೊಂಬತ್ತು ಇದ್ರದ್ದು ವರ್ಗ ಆಗಿರ್ತೈತಿ.